ಭಾರತದ ಸಂವಿಧಾನದ ವಿಧಿ ಎಪ್ಪತ್ತೆಂಟು, ಆರ್ಟಿಕಲ್ ಎಪ್ಪತ್ತೆಂಟು ಪ್ರಧಾನಮಂತ್ರಿಯವರ ಪ್ರೈಮ್ ಮಿನಿಸ್ಟರ್ ಕರ್ತವ್ಯಗಳ ಬಗ್ಗೆ ವಿವರಿಸುತ್ತದೆ. ಈ ವಿಧಿಯು ರಾಷ್ಟ್ರಪತಿಗಳು, ಪ್ರೆಸಿಡೆಂಟ್ ಮತ್ತು ಕೇಂದ್ರ ಮಂತ್ರಿಮಂಡಲದ ಯೂನಿಯನ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ನಡುವೆ ಸಂಪರ್ಕವನ್ನು ಕಲ್ಪಿಸುವಲ್ಲಿ ಪ್ರಧಾನಮಂತ್ರಿಯವರ ಪಾತ್ರವನ್ನು ಸ್ಪಷ್ಟಪಡಿಸುತ್ತದೆ. ವಿಧಿ ಎಪ್ಪತ್ತೆಂಟರ ಅಡಿಯಲ್ಲಿ ಪ್ರಧಾನಮಂತ್ರಿಯವರ ಕರ್ತವ್ಯಗಳು ಈ ಕೆಳಗಿನಂತಿವೆ. ಒಂದು. ರಾಷ್ಟ್ರಪತಿಗೆ ಮಾಹಿತಿ ಒದಗಿಸುವುದು, To communicate information to the President. ಪ್ರಧಾನಮಂತ್ರಿಯವರ ಮುಖ್ಯ ಕರ್ತವ್ಯವೇನೆಂದರೆ ಕೇಂದ್ರ ಸರ್ಕಾರದ ಆಡಳಿತಕ್ಕೆ, Administration of the affairs of the Union ಸಂಬಂಧಿಸಿದಂತೆ ಮತ್ತು ಶಾಸನಗಳ ಪ್ರಸ್ತಾವನೆಗಳಿಗೆ, ಪ್ರಪೋಸಲ್ಸ್ ಫಾರ್ ಲೆಜಿಸ್ಲೇಷನ್ ಸಂಬಂಧಿಸಿದಂತೆ ಮಂತ್ರಿಮಂಡಲವು ತೆಗೆದುಕೊಂಡ ಎಲ್ಲಾ ನಿರ್ಣಯಗಳನ್ನು, All decisions of the Council of Ministers, ರಾಷ್ಟ್ರಪತಿಗಳಿಗೆ ತಿಳಿಸುವುದು. ಎರಡು. ರಾಷ್ಟ್ರಪತಿ ಕೇಳಿದ ಮಾಹಿತಿಯನ್ನು ನೀಡುವುದು, To furnish information called for by the President. ಪ್ರಧಾನಮಂತ್ರಿಯವರು ರಾಷ್ಟ್ರಪತಿಗಳು ಕೋರಿದಾಗ ಈ ಕೆಳಗಿನ ಮಾಹಿತಿಯನ್ನು ಒದಗಿಸಬೇಕು. ಕೇಂದ್ರ ಸರ್ಕಾರದ ಆಡಳಿತಕ್ಕೆ ಸಂಬಂಧಿಸಿದಂತಹ ಮತ್ತು ಶಾಸನಗಳ ಪ್ರಸ್ತಾವನೆಗಳಿಗೆ ಸಂಬಂಧಿಸಿದಂತಹ ಯಾವುದೇ ಮಾಹಿತಿಯನ್ನು, ಎನಿ ಸಚ್ ಇನ್ಫಾರ್ಮೇಷನ್, ರಾಷ್ಟ್ರಪತಿಗಳು ಕೇಳಿದಲ್ಲಿ ಅದನ್ನು ನೀಡುವುದು. ಮೂರು. ಮಂತ್ರಿಮಂಡಲದ ಪರಿಗಣನೆಗೆ ವಿಷಯವನ್ನು ಒಪ್ಪಿಸುವುದು, To submit matters for consideration by the Council of Ministers. ಯಾವುದೇ ವಿಷಯದ ಕುರಿತು ಒಬ್ಬ ಮಂತ್ರಿ, ಮಿನಿಸ್ಟರ್ ಈಗಾಗಲೇ ನಿರ್ಧಾರ ತೆಗೆದುಕೊಂಡಿದ್ದರೆ, ಆದರೆ ಅದನ್ನು ಮಂತ್ರಿಮಂಡಲದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಮುಂದೆ ಪರಿಗಣನೆಗೆ ಇಡದಿದ್ದರೆ, ಅಂತಹ ವಿಷಯವನ್ನು ಮಂತ್ರಿಮಂಡಲದ ಪರಿಗಣನೆಗಾಗಿ ಒಪ್ಪಿಸುವಂತೆ ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಗೆ ಒತ್ತಾಯಿಸಬಹುದು, ರಿಕ್ವೈರ್. ಸಾರಾಂಶವಾಗಿ, ವಿಧಿ ಎಪ್ಪತ್ತೆಂಟು ಪ್ರಧಾನಮಂತ್ರಿಯವರು ರಾಷ್ಟ್ರಪತಿಗಳಿಗೆ ಸರ್ಕಾರದ ಆಡಳಿತಾತ್ಮಕ ಮತ್ತು ಶಾಸಕಾಂಗದ ನಿರ್ಧಾರಗಳ ಬಗ್ಗೆ ಮಾಹಿತಿ ನೀಡುವ ಕಡ್ಡಾಯ ಜವಾಬ್ದಾರಿಯನ್ನು, ಮ್ಯಾಂಡೇಟರಿ ಡ್ಯೂಟಿ, ನೀಡುತ್ತದೆ. ಈ ವಿಧಿಯು ರಾಷ್ಟ್ರಪತಿಗಳು ಸಾಂವಿಧಾನಿಕ ಮುಖ್ಯಸ್ಥರಾಗಿ ಸರ್ಕಾರದ ಕಾರ್ಯಗಳ ಬಗ್ಗೆ ಮಾಹಿತಿ ಪಡೆಯಲು ಮತ್ತು ಸಲಹೆ ನೀಡಲು ಅವಕಾಶ ಕಲ್ಪಿಸುತ್ತದೆ.